ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ದೇವರ ವಾಕ್ಯವನ್ನು ಅನುದಿನವೂ ಧ್ಯಾನ ಮಾಡಿ ಕರ್ತನಲ್ಲಿ ಬೆಳೀಲಿಕ್ಕೆ ಆಸೆ ಪಡುತ್ತಿರುವಂಥ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ದೇವರ ಕೃಪಾತಿಶಯಗಳಿಂದ ಆರೋಗ್ಯವಾಗಿ ಸಮಾಧಾನವಾಗಿದ್ದೀರಾ? ದೇವರ ವಾಕ್ಯವನ್ನು ಕೇಳಿ ಧೈರ್ಯಗೊಳ್ಳುತ್ತಿದ್ದೀರಾ? ಕರ್ತನಿಗೆ ಸ್ತೋತ್ರ. ಪ್ರಿಯರೇ, ಈ ಲೋಕದಲ್ಲಿ ಕೆಲವರು ಕೇಳುವಂಥ ಪ್ರಶ್ನೆ ಏನು ಗೊತ್ತಾ? ಕಷ್ಟ ಅಂತ ಬಂದಾಗ ನನಗಾಗಿ ಯಾರಿದ್ದಾರೆ? ಅವಶ್ಯಕತೆ ಅಂತ ಬಂದಾಗ ನನಗೋಸ್ಕರ ಯಾರು ಬರ್ತಾರೆ? ನನ್ನ ಪರವಾಗಿ ಯಾರು ಹೋಗ್ತಾರೆ? ಯಾರಿದ್ದಾರೆ ನನಗೋಸ್ಕರ ಎಂದು ಪ್ರಶ್ನೆ ಮಾಡುತ್ತಾರೆ. ಹೌದು, ಚೆನ್ನಾಗಿದ್ದಾಗ ನಮಗೋಸ್ಕರ ಯಾರು ಬೇಕಾದರೂ ಹೋಗ್ತಾರೆ, ಯಾರು ಬೇಕಾದರೂ ಬರ್ತಾರೆ. ಆದರೆ ಅನೇಕ ಸಂದರ್ಭಗಳಲ್ಲಿ ನಮಗೋಸ್ಕರ ಅಂತ ಯಾರೂ ಹೋಗೋದಿಲ್ಲ, ಬರೋದಿಲ್ಲ, ಸಹಾಯ ಮಾಡೋದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನೀವಿದ್ದೀರಾ? ಈ ಮಾತನ್ನು ಮನುಷ್ಯರು ಕೇಳಿದರೆ ಓಕೆ, ದೇವರೇನಾದರೂ ಒಂದು ಮಾತನ್ನು ಈ ರೀತಿಯಾಗಿ ನನಗೋಸ್ಕರ ಯಾರಿದ್ದಾರೆ, ನನಗೋಸ್ಕರ ಯಾರು ಹೋಗುತ್ತಾರೆ ಎಂಬ ಪ್ರಶ್ನೆಯನ್ನು ಕೇಳಿದರೆ ಹೇಗಿರುತ್ತೆ? ನೀವೇ ಆಲೋಚನೆ ಮಾಡಿ. ನನ್ನ ಪ್ರಿಯ ದೇವಜನವೇ, ಕರ್ತನಿಗಾಗಿ ನೀವಿದ್ದೀರಾ? ಕರ್ತನಿಗೋಸ್ಕರ ಹೋಗುತ್ತೀರಾ? ದೇವರ ಈ ಪ್ರಶ್ನೆಯನ್ನು ಅಂಗೀಕಾರ ಮಾಡುತ್ತೀರಾ? ನೋಡೋಣ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಯೆಶಾಯನ ಪ್ರವಾದನೆಯ ಗ್ರಂಥ ಆರನೆಯ ಅಧ್ಯಾಯ ಎಂಟನೆಯ ವಚನ. ಯಾವನನ್ನು ಕಳುಹಿಸಲಿ, ಯಾವನು ನನಗೋಸ್ಕರ ಹೋಗುವನು ಎಂಬ ಕರ್ತನ ನುಡಿಯನ್ನು ಕೇಳಿ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಅಂದೆನು. ಹಾಲೆಲೂಯ. ನನ್ನ ಪ್ರಿಯ ದೇವಜನವೇ, ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಯೆಶಾಯನು ಹೇಳುತ್ತಿರುವಂಥ ಉತ್ತರ, ದೇವರಿಗೆ ಹೇಳುತ್ತಿದ್ದಂಥ ಉತ್ತರ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಅಂದೆನು. ಈ ದಿನ ದೇವರ ಮನಸ್ಸು ಕೂಡ ಮನುಷ್ಯರ ಮನಸ್ಸಿನ ಹಾಗೆ ಅದು ಹಂಬಲಿಸುತ್ತಾ ಹಪತಪಿಸುತ್ತಾ ಇದೆ. ಕಷ್ಟದಲ್ಲಿರುವಾಗ, ರೋಗದಲ್ಲಿರುವಾಗ, ಸಾಲದಲ್ಲಿರುವಾಗ, ಸಮಸ್ಯೆಗಳಲ್ಲಿರುವಾಗ ನಮ್ಮನ್ನು ಬಿಡಿಸಲಿಕ್ಕೂ, ನಮ್ಮ ಪರವಾಗಿ ಆಸ್ಪತ್ರೆವರೆಗೂ ಬರಲಿಕ್ಕೂ, ನಮಗೋಸ್ಕರ ಕೋರ್ಟು ಪೊಲೀಸ್ ಸ್ಟೇಷನ್ವರೆಗೂ ಹೋಗಲಿಕ್ಕೂ, ನಮಗೋಸ್ಕರ ಮಾತಾಡಲಿಕ್ಕೂ ಯಾರಿದ್ದೀರಾ ಎಂದು ಕೇಳಿದರೆ, ಅಯ್ಯೋ ಪೊಲೀಸ್ ಸ್ಟೇಷನ್ಗ, ಕೋರ್ಟ್ಗ, ಬ್ಯಾಂಕ್ಗ, ಹಾಸ್ಪಿಟಲ್ಗ, ಅಲ್ಲಿ ಏನೋ ಒಂದು ಶವ ಸಂಸ್ಕಾರಕ್ಕ, ಇಲ್ಲವೇ ಇನ್ನೊಂದು ಕಷ್ಟಕ್ಕ? ಅಯ್ಯೋ ಇಲ್ಲಪ್ಪ, ನಾನು ಹೋಗಲ್ಲ, ನನಗೆ ಭಯ, ನನಗೆ ಟೈಮ್ ಇಲ್ಲ, ನನಗೆ ಕೆಲಸ ಇದೆ, ನಾನು ಹಾಗೆ ಹೀಗೆ ಎಂದು ತಪ್ಪಿಸಿಕೊಳ್ಳುತ್ತಾರೆ. ಅದೇ ಶುಭ ಸಮಾಚಾರಗಳ, ಶುಭ ಸಮಾರಂಭಗಳಿಗೆ, ಒಂದು ವೇಳೆ ಒಳ್ಳೆಯ ಕೂಟಗಳಿಗೆ, ಒಳ್ಳೆಯ ಆದಾಯ ಬರುವಂಥ ಸ್ಥಳಗಳಿಗೆ ನಾವು ಕರೆಯದೇ ಇದ್ದರೂ, ಹೋಗು ಎಂದು ಹೇಳದೇ ಇದ್ದರೂ ನಾನೂ ಬರ್ತೀನಿ ನಾನೂ ಬರ್ತೀನಿ ಎಂದು ಜನರು ಎದುರು ನೋಡುತ್ತಾ ಬರಲಿಕ್ಕೆ ಸಿದ್ಧವಾಗಿರುತ್ತಾರೆ. ಇದು ನಿಜ ಅಲ್ವಾ? ನೀವೇ ಹೇಳಿ. ಶುಭ ಕಾರ್ಯಗಳು, ಶುಭ ಸಮಾಚಾರಗಳಿಗೂ, ಲಾಭಗಳಿಗೂ, ಉನ್ನತಿಗೂ, ಹೆಸರುಗಳಿಗೂ ಮುಂದೆ ಇರುತ್ತಾರೆ. ಕಷ್ಟ, ಕಣ್ಣೀರು, ರೋಗ, ಸಮಸ್ಯೆ, ಸಾಲ ಎಂದರೆ ಹಿಂದಕ್ಕೆ ಇರುತ್ತಾರೆ. ಈ ದಿನ ದೇವರ ಬಳಿಯಲ್ಲಿ ಕೂಡ ದೇವರು ನಾನು ನಿಮಗೆ ಆಶೀರ್ವಾದ ಕೊಡುತ್ತೇನೆ, ಈಗೋ ನಿನ್ನನ್ನು ಉನ್ನತಿಗೆ ತರುತ್ತೇನೆ, ನಾನು ಹಾಗೆ ಮಾಡುತ್ತೇನೆ ಹೀಗೆ ಮಾಡುತ್ತೇನೆ ಎಂದು ಹೇಳುವಾಗ ನಾವು ಮಾತ್ರ ಅಲ್ಲ, ಮನುಷ್ಯರು ಅನೇಕರು ಓಡಿ ಬರುತ್ತಾರೆ. ಈ ದಿನವೂ ನೀವು ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ದೀರಲ್ಲವಾ, ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಯಾಕೆ ಗೊತ್ತಾ? ಅನೇಕ ಜನರು ಕೆಲವು ಶನಿವಾರ ಭಾನುವಾರಗಳಂದು ವಾಕ್ಯ ನೋಡೋದಿಲ್ಲ, ಅದು ಬೇರೆ ವಿಷಯ, ಕತೆ ಇರಲಿ. ಆದರೆ ನಾನು ನಿಮಗೆ ಕೇಳುತ್ತಾ ಇದ್ದೇನೆ, ನೀವು ನಾನು ಆ ರೀತಿ ಇದ್ದೀವ? ಕೇವಲ ದೇವರು ಏನು ಕೊಡುತ್ತಾರೋ ಶುಭವಾದವುಗಳು, ಆಶೀರ್ವಾದವಾದವುಗಳು, ಇವುಗಳನ್ನು ಕೊಟ್ಟಾಗ ದೇವರೇ ನೀನು ಬೇಕು, ಇಗೋ ನಾನು ಬರುತ್ತೇನೆ ಎಂದು ಹೇಳುತ್ತೇವಾ? ಇಲ್ಲವೇ ದೇವರು ಕೆಲವು ಜವಾಬ್ದಾರಿಗಳನ್ನು, ಕೆಲವು ಆತನ ಆಶೆಗಳನ್ನು, ಕೆಲವು ಆತನ ಉದ್ದೇಶಗಳನ್ನು ನೆರವೇರಿಸಬೇಕು ಎಂದು ಹೇಳುವಾಗ ನಾವಿದ್ದೇವಾ? ಯೆಶಾಯನ ಬಳಿಯಲ್ಲಿ, ಅಂದರೆ ಯೆಶಾಯನಲ್ಲ ಮಾತ್ರ ಅಲ್ಲ, ಅಲ್ಲಿ ದೇವರ ಒಂದು ಸ್ವರವು ಈ ರೀತಿಯಾಗಿದೆ, ಯಾವನನ್ನು ಕಳುಹಿಸಲಿ, ಯಾವನು ನಮಗೋಸ್ಕರ ಹೋಗುವನು ಎಂಬ ಕರ್ತನ ನುಡಿಯನ್ನು ಕೇಳಿ. ಕರ್ತನ ನುಡಿ ಒಂದು ಪ್ರಶ್ನೆ ಕೇಳ್ತಾ ಇದೆ, ಯಾರನ್ನ ಕಳುಹಿಸಲಿ, ಯಾರು ನನಗೋಸ್ಕರ ನಮಗೋಸ್ಕರ ಹೋಗುವನು ಎಂದು ಒಂದು ಸ್ವರ ಬಂದಿತು. ಯಾರಾದರಲ್ಲೂ ಉತ್ತರ ಕೊಟ್ರ? ಅಯ್ಯೋ, ಹೋಗುವಂಥ ಕೆಲಸ ಬಹು ಕಠಿಣವಾದದ್ದು, ವಿರೋಧಗಳು, ಹಿಂಸೆಗಳು, ಅಯ್ಯೋ ಯೇಸುವಿನ ಹೆಸರು ಹೇಳಿದರೆ ಬೈತಾರೆ, ಜಗಳ ಮಾಡ್ತಾರೆ, ತೊಂದರೆ ಮಾಡ್ತಾರೆ ಅಲ್ವಾ? ಈಗ ಯೇಸುವಿನ ಸೇವೆಗೆ ಹೋಗಲಿಕ್ಕೆ ಯಾರಿದ್ದಾರೆ? ಯೇಸುವಿನ ಕೆಲಸ ಮಾಡಲಿಕ್ಕೆ ಯಾರಿದ್ದಾರೆ? ದೇವರು ಏನು ಕೊಡೋಕ್ಕಾಗಲ್ಲ, ನೀನು ನನ್ನ ಸೇವೆಗಾಗಿ ಹೋಗು ಎಂದರೆ ಯಾರಿದ್ದಾರೆ? ನನ್ನ ಪ್ರಿಯ ದೇವಜನವೇ, ತುಂಬ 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 ಕಷ್ಟಕರವಾದಂಥ ಪರಿಸ್ಥಿತಿ. ಆದರೆ ಯೆಶಾಯನು ಹೇಳುತ್ತಾ ಇದ್ದಾನೆ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಅಂದೆನು ಎಂದು ದೇವರ ವಾಕ್ಯದಲ್ಲಿ ಹೇಳುತ್ತಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ಈ ದಿನಗಳಲ್ಲಿ ಒಂದು ವೇಳೆ ಅನೇಕ ಸ್ತ್ರೀ ಪುರುಷರು, ಇಗೋ ನಾನು ಕರ್ತನಿಗೆ ಮೆಚ್ಚುಗೆಯಾದವಳು, ನಾನು ಕರ್ತನಿಗೆ ಮೆಚ್ಚುಗೆಯಾದವನು, ನನ್ನ ಕುಟುಂಬ ಕರ್ತನಿಗೆ ಮೆಚ್ಚುಗೆಯಾದದ್ದು ಎಂದು ಹೊಗಳಿಕೊಳ್ಳಬಹುದು. ಆದರೆ ಹೊಗಳಿಕೊಳ್ಳುವವರ ಗುಣಗಳು ಹೇಗಿರಬೇಕು ಗೊತ್ತಾ?
ಈಗೋ ನಾನಿದ್ದೇನೆ, ನಾನಿದ್ದೀನಿ ದೇವರೇ, ನಾನು, ನನ್ನ ಮನೆ. ಕೆಲವು ಸಂದರ್ಭಗಳಲ್ಲಿ ಕೆಲವು ಸಭೆಗಳಲ್ಲಿ ಹಿರಿಯರಿರುತ್ತಾರೆ, ಸಭೆ ಹಿರಿಯರು. ಸಭೆ ಹಿರಿಯರನ್ನಾಗಿ ಮಾಡಿದರೆ ಎಲ್ಲದಕ್ಕೂ ಮುಂದೆ ಬರ್ತಾರೆ, ಇಲ್ಲ ಅಂತ ಹೇಳಿದರೆ ಮುಂದೆನೇ ಬರಲ್ಲ. ನನಗ್ಯಾಕೆ, ಅವರೆಲ್ಲ ಸಭೆ ಹಿರಿಯರು, ಅವರೆಲ್ಲ ಲೀಡರ್ಸು, ಅವರೆಲ್ಲ ಕಮಿಟಿಯಲ್ಲಿರೋದು, ನಾನು ಯಾಕೆ ಹೋಗ್ಬೇಕು, ಅವರೇ ಮಾಡ್ಕೊಂಡ್ಲಿ ಬಿಡು. ಹಾಗಾದರೆ ಅವರು ಇದನ್ನು ಸೇವೆ ಎಂದು ನೆನೆಸುತ್ತಿಲ್ಲ, ಸೇವಕರದೋ ಸಭೆಯದೋ ಇಲ್ಲ ಕಮಿಟಿದೋ ಸೇವೆ ಅಂದುಕೊಳ್ಳುತ್ತಿದ್ದಾರೆ. ಈ ರೀತಿ ಅಂದರೆ ಸೇವೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಈ ಚಾನಲಲ್ಲಿರುವಂಥ ನೀವು ಅನೇಕರು, ನಮ್ಮ ಜೊತೆಯಲ್ಲಿರುವ ನಮ್ಮ ಕುಟುಂಬಸ್ಥರು, ಸಭಿಕರು ನಿಜವಾದ ಸೇವೆ ಬೆಳೆಯಬೇಕೆಂದು ಆಶಿಸುತ್ತಿದ್ದೀರಿ. ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಇಂತಹ ಸಂದರ್ಭದಲ್ಲಿ ಪ್ರಿಯ ದೇವಜನವೇ, ಒಂದು ಮಾತು ನಾವು ಜ್ಞಾಪಕ ಇಟ್ಟುಕೊಳ್ಳಬೇಕು. ನಾವು ಸೇವೆ ಮಾಡಲಿಕ್ಕೆ ಹೋಗುವಂಥ ದೇವರು ಪರಿಶುದ್ಧನಾಗಿದ್ದಾನೆ. ಆತನು ಪರಿಶುದ್ಧನಾಗಿರುವುದರಿಂದ ನಾವು ಪವಿತ್ರರಾಗಬೇಕೆಂದು ದೇವರು ಕೋರಿಕೊಳ್ಳುತ್ತಾರೆ. ಸುಮ್ಮ ಸುಮ್ಮನೆ ಎಲ್ಲರೂ ಹೇಳಬಹುದು, ಈಗೋ ನಾನಿದ್ದೀನಿ ದೇವರೇ, ನನ್ನನ್ನು ಉಪಯೋಗಿಸಿಕೋ ದೇವರೇ ಎಂದು ನಾಮಕಾವಸ್ಥೆಗೆ ಹೇಳಬಹುದು. ನಿಜವಾಗಿಯೂ ಕಷ್ಟಪಡುವುದಕ್ಕೂ, ಹಿಂಸೆಯನ್ನು ಅನುಭವಿಸುವುದಕ್ಕೂ, ಈ ಆಳಿಕೆಯನ್ನು ಅನುಭವಿಸುವುದಕ್ಕೂ ಸಿದ್ಧವಿದ್ದೇವಾ ಎಂದು ಬಹಳ ಮುಖ್ಯವಾದಂಥ ಕಾರ್ಯ. ಅದರಲ್ಲಿ ಪ್ರಿಯರೇ, ಲೌಕಿಕವಾಗಿ ನಾವು ಮಾತನಾಡುವುದಾದರೆ ಯಾವುದಾದರೂ ನಮಗೆ ಘನವನ್ನು ತರುವ, ಲಾಭವನ್ನು ತರುವ ಕಾರ್ಯಗಳಿಗೆ ಜನ ಸಿಗ್ತಾರೆ. ಆದರೆ ನಮ್ಮ ಕೈಯಲ್ಲಿ ಹಣ ಇಲ್ಲದೆ ಇರುವಾಗ, ನಮ್ಮ ಕೈ ನಡೆಯದೇ ಇರುವಾಗ, ನಮಗೆ ವಯಸ್ಸಾದಾಗ, ನಮಗೆ ಯಾವ ಒಂದು ಏನು ಘನತೆ, ಗೌರವ, ಅಧಿಕಾರ ಇಲ್ಲವೇ ಹೆಸರು ಇಲ್ಲದೇ ಇದ್ದಾಗ ನಮಗೋಸ್ಕರ ಯಾರು ಬರುತ್ತಾರೆ ದೇವಜನವೇ? ದೇವರ ಮನಸ್ಸು ನಮ್ಮ ಮ ದೇವರ ಮನಸ್ಸಿನಂತೆ ನಮ್ಮ ಮನಸ್ಸು ಕೂಡ, ನಮ್ಮ ಮನಸ್ಸಿನಂತೆ ದೇವರ ಮನಸ್ಸು ಕೂಡ. ಹೌದು, ಇದ್ದಾಗ ಕೊಡುವಾಗ ಬರುವಂಥವರು, ಇಲ್ಲದೇ ಇದ್ದಾಗ, ಬೇಡದೇ ಇದ್ದಾಗ ಯಾಕೆ ಬರೋದಿಲ್ಲ ಎಂದು ದೇವರ ಪ್ರಶ್ನೆ. ಈ ಹಂಬಲದ, ಈ ಒಂದು ಬೇಡಿಕೆಯ, ಒಂದು ಕರೆಯುವಿಕೆಯ ಕರ್ತನ ಸ್ವರಕ್ಕೆ ಯೆಶಾಯನು ಹೇಳುತ್ತಾ ಇದ್ದಾನೆ ಧೈರ್ಯವಾಗಿ, ಯೌವನಸ್ಥನಾದವನು, ಇಗೋ ನಾನಿದ್ದೇನೆ, ಇಗೋ ಅವರಿದ್ದಾರೆ ಇವರಿದ್ದಾರೆ ಅಂತಲ್ಲ, ನಾನಿದ್ದೇನೆ ಎಂದು. ನನ್ನ ಪ್ರಿಯ ದೇವಜನವೇ, ಒಂದು ಘಟನೆ ನನಗೆ ಜ್ಞಾಪಕ ಬರ್ತಾ ಇದೆ. ಆ ಘಟನೆ ಏನಂದರೆ, ಒಂದು ಸಾರಿ ಒಂದು ಮಗುವು ಬಾವಿಯಲ್ಲಿ ಬಿದ್ದು ಹೋಗ್ಬಿಟ್ಟಿದೆ. ಸುತ್ತಲೂ ಜನರು ಅವು ನೋಡ್ತಾ ಇದ್ದಾರೆ. ಮಗು ಅಂದರೆ ಸಣ್ಣ ಮಗು ಅಲ್ಲ, ಸ್ವಲ್ಪ ವಯಸ್ಸಾದ ಒಂದು ಯೌವನ ಪ್ರಾಯದಲ್ಲಿರುವ ಈಜು ಬರದೇ ಇರುವಂಥ ವ್ಯಕ್ತಿ. ಎಲ್ಲರೂ ಹೋಗ್ರಿ ಹೋಗ್ರಿ, ಇಳಿರಿ, ಕಾಪಾಡ್ರಿ ಕಾಪಾಡ್ರಿ ಅಂತ ಹೇಳ್ತಾರೆ. ದಿಢೀರ್ನೆ ಒಬ್ಬರು ನೋಡುವಾಗ ಮೇಲ್ಗಡೆಯಿಂದ ಆ ಧುಮುಕಿ ಬಿಟ್ಟು ಆ ಮಗುವನ್ನ ಕಾಪಾಡಿ ಮೇಲಕ್ಕೆ ತಂದು ಸುಸ್ತಾಗಿ ಹೇಳ್ತಾನಂತೆ, ಯಾರು ನನ್ನನ್ನು ತಳ್ಳಿದ್ದು ಅಂತ ಕೇಳಿದ್ರಂತೆ. ಅಂದರೆ ಅವನು ಇಷ್ಟಪಟ್ಟು ಧುಮುಕಿಯ ಮಗುವನ್ನು ರಕ್ಷಿಸಲಿಲ್ಲ, ಹೇಗೋ ಯಾರೋ ತಳ್ಳಿಬಿಟ್ರು, ಒಳಗಡೆ ಹೋಗಿ ಮಗುವನ್ನು ರಕ್ಷಿಸಿ ತಾನೂ ಮೇಲಕ್ಕೆ ಬಂದ. ಅಂದರೆ ಕೆಲವು ಸಂದರ್ಭಗಳಲ್ಲಿ ನಮ್ಮನ್ನು ಯಾರೋ ತಳ್ಳಿಬಿಟ್ಟಂತೆ, ತಂದೆ ತಾಯಿಗಳು ನಮ್ಮನ್ನು ತಳ್ಳಿಬಿಟ್ಟಂತೆ, ಪಾಸ್ಟ್ರುಗಳು ನಮ್ಮನ್ನು ತಳ್ಳಿಬಿಟ್ಟಂತೆ, ಏನೋ ಸಭೆಯು ನಮ್ಮನ್ನು ತಳ್ಳಿಬಿಟ್ಟಂತೆ, ಇನ್ನೇನು ಮಾಡೋದು, ತಳ್ಳಿಬಿಟ್ಟಿದ್ದಾರೆ, ಇನ್ನು ನಾನು ಮಾಡಲೇಬೇಕು ಅನ್ನುವ ಮನಸ್ಸು ಒಪ್ಪದ ರೀತಿಯಲ್ಲಿ ಕೆಲವರು ಸೇವೆಯನ್ನು, ಕಾರ್ಯಗಳನ್ನು ಮಾಡುತ್ತಾ ಇರುತ್ತಾರೆ. ನನ್ನ ಪ್ರಿಯ ದೇವಜನವೇ, ಆ ರೀತಿಯಾಗಲ್ಲ ದೇವರು ಕೇಳುತ್ತಾ ಇರುವುದು. ಬಲವಂತದಿಂದಲ್ಲ, ತಾವಾಗಿ ತಾವು ಏನು ಮಾಡಬೇಕು? ನಾನು ದೇವರ ಸೇವೆ ಮಾಡಬೇಕು. ಸೇವೆ ಅಂದರೆ ಪಾಸ್ಟ್ರಾಗಿ ಹೋಗುವುದು ಮಾತ್ರ ಅಲ್ಲ, ನಮ್ಮ ಶಕ್ತಿಗನುಸಾರವಾಗಿ, ನಮ್ಮ ಏನು ಜ್ಞಾನಕ್ಕನುಸಾರವಾಗಿ, ನಮಗೆ ದೇವರು ಕೊಟ್ಟಿದ ಸಂಪತ್ತಿಗನುಸಾರವಾಗಿ ಯಾವುದೇ ಒಂದು ರೀತಿಯಲ್ಲಿ. ಕೆಲವರು ಹೇಳ್ತಾರೆ ಟೈಮ್, ಟ್ರೆಷರ್ ಆ್ಯಂಡ್ ಟ್ಯಾಲೆಂಟ್ ಅಂತ ಹೇಳಿ. ಅಂದರೆ ನಮಗಿರುವ ತಲಾಂತು, ನಮಗಿರುವಂಥ ಹಣ, ನಮಗಿರುವಂಥ ಸಮಯವನ್ನು ಉಪಯೋಗಿಸಿ ದೇವರ ನಾಮವನ್ನು ಘನಪಡಿಸುವಂಥದ್ದು. ನನ್ನ ಪ್ರಿಯ ದೇವಜನವೇ, ಈ ರೀತಿಯಾಗಿರುವಾಗ ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಆರನೇ ಅಧ್ಯಾಯ ಮೂರನೇ ವಚನವನ್ನು ಗಮನಿಸಿರಿ. ಅಲ್ಲಿ ಹೇಳುತ್ತದೆ, ಸೇನಾಧೀಶ್ವರನಾದ ಯೆಹೋವನು ಪರಿಶುದ್ಧನು, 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 ಭೂಮಂಡಲವೆಲ್ಲ ಆತನ ಪ್ರಭಾವದಿಂದ ತುಂಬಿದೆ ಎಂದು ಕೂಗಿ ಹೇಳಿದನು ಎಂದು ನೋಡುತ್ತಾ ಇದ್ದೇವೆ. ಹೌದು, ಒಂದು ಮಾತು ಗಮನ ಇಟ್ಟುಕೊಳ್ಳಿ. ಈ ಆತ್ಮೀಕತೆ, ಸೇವೆ, ದೇವರು ಈ ಕಾರ್ಯ ಬಿಸ್ನೆಸ್ ಅಲ್ಲ. ಒಂದು ಸುಳ್ಳು ಹೇಳಿ ಒಬ್ಬರಿಗೆ ಮೆಚ್ಚುಗೆಯನ್ನು ಮಾಡಿ ಮುಂದೆ ಒಂಥರ ಇದ್ದು ಹಿಂದೆ ಒಂಥರ ಇರುವುದು ಬೇಡ ನನ್ನ ಪ್ರಿಯ ದೇವಜನವೇ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮನ್ನು ಯಾರಾದರೂ ಕೈ ಎತ್ತಿ ನಿಮ್ಮ ಸೊಸೆಯೋ, ನಿಮ್ಮ ಅತ್ತೆಯೋ, ನಿಮ್ಮ ಮನೆಯವರೋ ನೀವು ಯಾಕೆ ಹಿಂಗಿದ್ದೀರಾ ಅಂತ ನೀವು ತೋರಿಸಿದರೆ ಅವ್ರನ್ನ ಹಿಂತಿರುಗಿ ಬೈಬೇಡ್ರಿ. ನಾನು ಅತ್ತೆ, ನಾನು ಸೊಸೆ, ನಾನು ಗಂಡ, ನಾನು ಹೆಂಡತಿ, ನಾನು ನಾನು ಹಾಗೇನೆ, ನಾನು ಹೀಗೇನೆ ಎಂದು ಮಾತಾಡಕ್ಕೆ ಹೋಗ್ಬೇಡ್ರಿ. ಅವರು ನಮ್ಮ ಕುರಿತಾಗಿ ಯಾರ ಹತ್ರ ಆದರೂ ಹೇಳಿದಾಗ, ನಮಗೆ ಗೊತ್ತಾದಾಗ, ನಿಜ ನನ್ನನ್ನು ನಾನು ಬದಲಾಯಿಸಿಕೊಳ್ಳಬೇಕು, ಈ ರೀತಿ ಇದ್ದು ನಾನು ಸತ್ತರೆ ಏನೂ ಪ್ರಯೋಜನ ಇಲ್ಲ, ನಾನು ಬಿಟ್ಟು ಈ ಲೋಕ ಬಿಟ್ಟು ಹೋಗುವಾಗ ಅಯ್ಯೋ ಇವರು ನಮ್ಮನ್ನು ಅಗಲಿದರಲ್ವಾ ಎಂದು ದುಃಖಿಸಬೇಕೇ ಹೊರತು ಸಂತೋಷ ಪಡಬಾರದು. ದೇವಜನವೇ, ನಾಲ್ಕು ಜನರ ಹೃದಯಗಳಲ್ಲಾದರೂ ನಾವು ಒಳ್ಳೆಯವರನಿಸಿಕೊಳ್ಳಬೇಕು, ಕನಿಷ್ಠ ನಾಲ್ಕು ಜನರು. ಅದಕ್ಕೆ ಕೆಲವರು ಹೇಳ್ತಾರೆ, ಹೊತ್ತುಕೊಂಡು ಹೋಗಿ ಶವ ಸಂಸ್ಕಾರ ಮಾಡುವುದಕ್ಕಾದರೂ ನಾಲ್ಕು ಜನರನ್ನು ನಾವು ಸಂಪಾದನೆ ಮಾಡಿಕೊಳ್ಳಬೇಕು ಎಂದು ಹೇಳುತ್ತಾರೆ. ಈ ಕಾಲದಲ್ಲಿ ನಾಲ್ಕು ಜನನ ಸಂಪಾದನೆ ಮಾಡಿಕೊಳ್ಳುವುದು ತುಂಬ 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 ಕಷ್ಟ. ಹೇಗೆ ಗೊತ್ತಾ? ಎಲ್ಲ ಸ್ವಾರ್ಥಿಗಳು ಜಾಸ್ತಿ, ಸ್ವಂತ ಆಲೋಚನೆಗಳು ಜಾಸ್ತಿ. ತಾವು ಗೆದ್ದುಕೊಂಡ್ರೆ ಸಾಕು, ತಾವು ಉನ್ನತಿಗೆ ಬಂದರೆ ಸಾಕು, ನಾವು ಆಶೀರ್ವದಿಸಲ್ಪಟ್ಟರೆ ಸಾಕು ಅಂತ ಇರುವಂಥ ಜನರು. ಇಂಥದರಲ್ಲಿ ದೇವಾದಿ ದೇವನು, ಪರಿಶುದ್ಧನಾಗಿರುವಂಥ ದೇವರು ಏನು ಹೇಳ್ತದನೆ? ನನಗೋಸ್ಕರ ಯಾರು ಹೋಗುತ್ತೀರಿ ಎಂದು ಪರಿಶುದ್ಧನಾದ ದೇವರು ಕೇಳುವಾಗ ಮೊದಲು ನಾವು ನಮ್ಮನ್ನು ಪರಿಶುದ್ಧ ಮಾಡಿಕೊಳ್ಳಬೇಕು. ನಾವು ಕರ್ತನ ಯೆಶಾಯನು ನಾನಿದ್ದೇನೆ ಎಂದು ಹೇಳಿದ ಹಾಗೆ ನಾವಿದ್ದೇವೆ ಅಂತ ನಾವು ಹೇಳ್ತೀವಿ ಬಾಯಲ್ಲಿ, ಆದರೆ ನಾವು ನಮ್ಮ ಪರಿಶುದ್ಧನಾದ ದೇವರ ನಾಮಕ್ಕೆ ತಕ್ಕಂತೆ ಇದ್ದೇವಾ? ಅದು ಬಹಳ ಮುಖ್ಯ. ಒಂದು ವೇಳೆ ಆ ರೀತಿಯಾಗಿ ಇಲ್ಲದೆ ಹೋದರೆ, ಯೆಶಾಯನು ಇಲ್ಲಿ ಹೇಳುತ್ತಿರುವ ಮಾತು ಆರನೇ ಅಧ್ಯಾಯ ಐದನೇ ವಚನ, ಆಗ ನಾನು ಅಯ್ಯೋ ನನ್ನ ಗತಿಯನ್ನು ಏನು ಹೇಳಲಿ, ನಾಶವಾದನೆಲ್ಲ, ನಾನು ಹೊಲಸು ತುಟಿಯವನು, ಹೊಲಸು ತುಟಿಯವರ ಮಧ್ಯದಲ್ಲಿ ವಾಸಿಸುವವನು, ಇಂಥ ನನ್ನ ಕಣ್ಣುಗಳು ರಾಜಾದಿರಾಜನನ್ನು ಸೇನಾಧೀಶ್ವರನಾದ ಯೆಹೋವನನ್ನು ಕಂಡವು ಎಂದು ಕೂಗಿಕೊಳ್ಳಲು ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಒಂದನೇದು ನಾವು ನೋಡುತ್ತಾ ಇದ್ದೇವೆ ದೇವರ ಒಂದು ಪರಿಶುದ್ಧತೆಯ ದರ್ಶನ. ಎರಡನೆಯದು ತನ್ನಲ್ಲಿರುವಂಥ ಪಾಪದ ಅರಿವು. ನಾವು ಕೂಡ ದೇವರ ಸಮೀಪಕ್ಕೆ ಬಂದಾಗ ಪ್ರತಿ ಸಾರಿ ನಾನು ಪರಿಶುದ್ಧನು ಎಂದು ಕೊಚ್ಚಿಕೊಳ್ಳದೆ, ಕರ್ತನೇ ನೀನು ಪರಿಶುದ್ಧನು ಎಂದು ಹೇಳುವುದನ್ನು ನಾವು ತಿಳಿದುಕೊಳ್ಳಬೇಕು ದೇವಜನವೇ. ಹೌದು, ಲೋಕದ ಜನರಲ್ಲಿಯೂ ಕೂಡ ಅನೇಕರನ್ನು ನಾವು ದೂಷಿಸೋದಿಲ್ಲ, ಅವು ಯಾರೂ ಸಹಾಯ ಮಾಡ್ತಾ ಇಲ್ಲ, ಎಲ್ಲರೂ ಕೆಟ್ಟವರೇ, ಎಲ್ಲರೂ ಒಳ್ಳೆಯವರಲ್ಲ ಅಂತ ನಾವು ಬೇರೆಯವ್ರನ್ನ ದೂಷಿಸುವುದಕ್ಕಿಂತ ನಾವೇನು ಮಾಡಬೇಕು? ದೇವರೇ ನನ್ನನ್ನು ಕರುಣಿಸಯ್ಯ, ನಾನು ಯಾರಿಗೂ ಏನೂ ಮಾಡೋಕ್ಕಾಗಿಲ್ಲ, ನಾನು ಏನೂ ಉಪಕಾರ ಮಾಡೋಕ್ಕಾಗಿಲ್ಲ, ನನ್ನನ್ನು ಕ್ಷಮಿಸು ಎಂದು ತಗ್ಗಿದ ಮನೋಭಾವದಿಂದ ನಾವು ಬರಬೇಕು. ಇಗೋ ನನ್ನ ಕಣ್ಣು, ನನ್ನ ಬಾಯಿ, ನನ್ನ ಆಲೋಚನೆ ಸರಿಯಿಲ್ಲಪ್ಪ, ನನ್ನನ್ನು ಶುದ್ಧೀಕರಿಸು ಎಂದು ದೇವರ ಬಳಿಯಲ್ಲಿ ಕೇಳಿಕೊಳ್ಳಬೇಕು. ಹೊಗಳಿಕೊಳ್ಳುವುದರಿಂದ ಯಾವ ಲಾಭವೂ ಇಲ್ಲ, ತನ್ನನ್ನು ಹೆಚ್ಚಿಸಿಕೊಳ್ಳುವುದರಿಂದ ಯಾವ ಲಾಭವೂ ಇಲ್ಲ. ಹುಬ್ಬಿನಿಂದ ದೊಬ್ಬು ಎಂದು ಹೇಳುತ್ತದೆ ಹೊರತು ಉನ್ನತಿಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಯೆಶಾಯನು ನೋಡಿ, ದೇವರಾತ್ಮನ ಆ ವಾಂಛೆ ನನಗೋಸ್ಕರ ಯಾರಿದ್ದಾರೆ ಎಂದು ಕೇಳಿದಾಗ ಈ ಯೆಶಾಯನು ನಾನಿದ್ದೇನೆ ಎಂದು ಕೇಳಿದನು. ನಾನಿದ್ದೇನೆ ಎಂದು ಹೇಳುವುದಕ್ಕಿಂತ ಮುಂಚೆ ಎರಡು ಕಾರ್ಯಗಳನ್ನು ನಾವು ನೋಡುತ್ತಾ ಇದ್ದೇವೆ, ಮೂರು ಕಾರ್ಯಗಳನ್ನು. ಒಂದು, ಅವನೇನು ಮಾಡ್ತಾ ಇದ್ದಾನೆ? ದೇವರು ಪರಿಶುದ್ಧನೆಂದು ಅರಿತುಕೊಂಡನು. ಎರಡು, ನಾನು ಹೊಲಸು ತುಟಿಯವನು, ಹೊಲಸು ತುಟಿಯವರ ಮಧ್ಯದಲ್ಲಿ ವಾಸಿಸುವವನು, ನಾನು ನನ್ನ ರಾಜಾದಿರಾಜನನ್ನ, ಸೇನಾಧೀಶ್ವರನಾದ ಯೆಹೋವನ ನನ್ನ ಕಣ್ಣುಗಳು ಕಂಡವಲ್ಲ ಎಂದು ಕೂಗಿಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಮೂರನೆಯದಾಗಿ ಅದರ ಆರು ಏಳನೇ ವಚನದಲ್ಲಿ ಯೆಶಾಯನ ಪ್ರವಾದನೆಯ ಗ್ರಂಥ, ಸೆರಾಫಿಯರಲ್ಲಿ ಒಬ್ಬನು ಯಜ್ಞವೇದಿಯಿಂದ ತಾನು ತಂಡಸದಲ್ಲಿ ತೆಗೆದ ಕೆಂಡವನ್ನು ಕೈಯಲ್ಲಿ ಹಿಡಿದುಕೊಂಡು ನನ್ನ ಬಳಿಗೆ ಹಾರಿ ಬಂದು ನನ್ನ ಬಾಯಿಗೆ ಮುಟ್ಟಿಸಿ, ಇಗೋ ಇದು ನಿನ್ನ ತುಟಿಗಳಿಗೆ ತಗಲಿತು, ನಿನ್ನ ದೋಷವು ನೀಗಿತು, ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವಾಯಿತು ಎಂದನು ಎಂದು ಹೇಳುತ್ತಾ ಇದೆ. ಹಾಲಲೂಯ, ಕರ್ತನಿಗೆ ಸ್ತೋತ್ರ. ಇಲ್ಲಿ ದೇವದ ಸೆರಾಫಿಯರಲ್ಲಿ ಒಬ್ಬನೇನು ಮಾಡ್ತಾನಂದ್ರೆ, ಆ ತಂಡಸದಲ್ಲಿರುವಂಥ ಕೆಂಡವನ್ನು ತೆಗೆದು ಅವನ ಬಾಯಿಗೆ ಮುಟ್ಟಿಸಿ, ಅವನ ತುಟಿಗಳಿಗೆ ಮುಟ್ಟಿಸಿ, ಈಗ ನಿನ್ನ ದೋಷವು ನೀಗಿತು, ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವಾಯಿತು ಎಂದು ಹೇಳಿದನು. ಹಾಲಲೂಯ. ಪ್ರಿಯ ದೇವಜನವೇ, ಕೆಲವು ಸಂದರ್ಭಗಳನ್ನು ನಾವು ಅಂದುಕೊಳ್ಳುತ್ತೇವೆ, ಒಂದು ವೇಳೆ ಸುಟ್ಟುಕೊಳ್ಳುವುದರಿಂದ ಏನೋ ಮಾಡಿಕೊಳ್ಳುವುದರಿಂದ ನಮಗೇನಾಗುತ್ತೆ, ಪಾಪ ಪರಿಹಾರ ಆಗುತ್ತೆ ಎಂಬುದಾಗಿ. ಆ ರೀತಿ ಅಲ್ಲ ಪ್ರಿಯ ದೇವಜನವೇ. ಓಕೆ, ನಾನು ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಬಿಡ್ತೀನಿ ಅಂತ ಹೇಳಿದರೆ ಕಣ್ಣಿಗೆ ಬಣ್ಣೆ ಕ ಬಟ್ಟೆ ಕಟ್ಕೋಬೋದು, ನಿನ್ನ ಮನಸ್ಸಿಗೆ ಬಟ್ಟೆ ಕಟ್ಕೊಳ್ಳೋಕ್ಕಾಗುತ್ತಾ? ಹಾಂ, ನಿನ್ನ ಆಲೋಚನೆಗೆ ಬಟ್ಟೆ ಕಟ್ಕೊಳ್ಳೋಕ್ಕಾಗುತ್ತಾ? ನೋಡದೆ ಇರುವ ಹಾಗೆ ಮಾಡೋಕ್ಕಾಗುತ್ತಾ? ಮಾಡೋಕ್ಕೆ ಆಗೋದಿಲ್ಲ. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಒಂದು ದೇವರ ಪರಿಶುದ್ಧತೆಯನ್ನು, ಎರಡು ತನ್ನಲ್ಲಿರುವಂಥ ಹೊಲಸುತನವನ್ನು, ಮೂರು ನನ್ನನ್ನು ಅಪ್ಪ ದೇವರೇ ಕ್ಷಮಿಸು, ನನ್ನನ್ನು ಶುದ್ಧೀಕರಿಸು ಅನ್ನುವಂಥದ್ದನ್ನು ಕ್ಲೆನ್ಸಿಂಗ್ ಅಂಡ್ ಫರ್ಗಿವ್ನೆಸ್ ಅಂತ ನೋಡುತ್ತಾ ಇದ್ದೇವೆ. ಶುದ್ಧೀಕರಣ ಮತ್ತು ಪಾಪ ಕ್ಷಮಾಪಣೆಯನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ದೇವಜನವೇ, ಎರಡು ವಿಷಯವಾದ ನಾನು ಹೇಳ್ತಾ ಇದ್ದೇನೆ ಇವತ್ತು. ಒಂದು, ಕೆಲವರು ಏನು ಮಾಡ್ತಾರೆ ಅಂದರೆ ಯಾರಿಗೂ ಸಹಾಯ ಮಾಡದೇ ಇರುವಂಥ ರೀತಿಯಲ್ಲಿರುವಾಗ ದೇವರಾತ್ಮನ ಹಂಬಲ, ನನಗೋಸ್ಕರ ಯಾರೋಗುತ್ತಾರೆ ಎಂದು ಕೇಳುತ್ತಾಗ, ಎರಡನೇ ಕಾರ್ಯ ಯೆಶಾಯನು ನಾನಿದ್ದೇನೇ ನನ್ನನ್ನು ಕಳುಹಿಸು ಎಂದು ಕೇಳಿದನು. ಈ ದಿನ ಕರ್ತನಿಗೋಸ್ಕರ ನಾವಿದ್ದೇವಾ? ಕರ್ತನು ನಮಗೆ ಎಲ್ಲ ಸಂದರ್ಭಗಳಲ್ಲಿ ಬೇಕು. ನಿದ್ದೆ ಮಾಡುವಾಗ ಬೇಕು, ಕೆಲಸಕ್ಕೆ ಹೋಗುವಾಗ ಬೇಕು, ಪ್ರಯಾಣಕ್ಕೆ ಬೇಕು, ಆರೋಗ್ಯಕ್ಕೆ ಬೇಕು, ಹಣಕ್ಕೆ ಬೇಕು, ಆಶೀರ್ವಾದಕ್ಕೆ ಬೇಕು. ದೇವರಿಲ್ಲದೆ ಇರುವಂಥದ್ದು ಯಾವುದೂ ನಮ್ಮ ಜೀವಿತದಲ್ಲಿ ನಡೆಯೋದಿಲ್ಲ. ಆತನು ಎಲ್ಲದಕ್ಕೂ ನಮಗೆ ಬೇಕು. ಆದರೆ ಕರ್ತನ ಕಾರ್ಯ ಮಾಡುವುದಕ್ಕೆ ಮಾತ್ರ ನಾವ್ಯಾಕೆ ಸಿದ್ಧತೆ ಉಳ್ಳವರಾಗಿರುವುದಿಲ್ಲ? ಅದೇ ದೇವರು ಕೇಳಿಕೊಳ್ಳುವಂಥದ್ದು. ನಾನು ನಿಮಗೋಸ್ಕರ ಇದ್ದೇನಲ್ಲವ, ನನಗೋಸ್ಕರ ಯಾರಿದ್ದಾರೆ? ನನಗೋಸ್ಕರ ಯಾರಿದ್ದಾರೆ? ದೇವರು ಏನು ಕೇಳ್ತಾ ಇದ್ದಾನೆ? ಹಣ ಕೇಳ್ತಾ ಇದ್ದಾನ? ದೇವರು ಏನು ಕೇಳ್ಕೊಡ್ತಾ ಇದ್ದಾನೆ? ಮುಂದೆ ನೋಡುವಾಗ ನಮಗೆ ಅರ್ಥ ಆಗ್ತದೆ. ದೇವರ ಈ ಸಂದೇಶವನ್ನ ಇಲ್ಲಿ ಹೇಳುತ್ತದೆ, ಒಂಬತ್ತರಿಂದ ಹದಿಮೂರು ವಚನಗಳ ತನಕ ದೇವರ ಕೆಲಸವನ್ನ ಆ ಮುಂದುವರಿಸಿಕೊಂಡು ಹೋಗ್ಬೇಕು. ಈ ಸಂದೇಶವನ್ನು ಹೋಗಿ ಅವರಿಗೆ ಹೇಳಬೇಕು. ಅದು ದೇವರಿಂದ ಬರುವಂಥ ವಾಕ್ಯಗಳನ್ನು ಅಲ್ಲಿ ಹೋಗಿ ಹೇಳಬೇಕು. ನನ್ನ ಪ್ರಿಯ ದೇವಜನವೇ, ಈ ರೀತಿಯಾಗಿ ಮೋಶೆಯ ಬಳಿಯಲ್ಲಿ ದೇವರು ಕೇಳಿದಾಗ, ಮೋಶೆ ನನ್ನ ಭಕ್ತರಾದ ಇಸ್ರಾಯೇಲರನ್ನು ಬಿಡಿಸುವುದಕ್ಕೆ ಯಾರಿದ್ದಾರೆ? ಮೋಶೆ ಹತ್ರ ಕೇಳಿಲ್ಲ, ನನ್ನ ಭಕ್ತರನ್ನು ಬಿಡಿಸಲಿಕ್ಕೆ ಯಾರಿದ್ದಾರೆ ಎಂದು ಕೇಳಿ ಮೋಶೆ ಹತ್ರ ಕೇಳಿದಾಗ, ಕೊನೆಗೆ ಕೇಳಿದಾಗ ಮೋಶೆ ಹೇಳ್ತಾನೆ, ಅಪ್ಪ ನನ್ನ ಬಾಯಿ ತೊದಲು ಬಾಯಿ, ನನಗೆ ಆಗಲ್ಲ, ದಯಮಾಡಿ ಯಾರನ್ನಾದರೂ ಕಳುಹಿಸು, ನನ್ನನ್ನು ಬಿಟ್ಟುಬಿಡು ಅಂತ ಹೇಳಿದನು. ನನ್ನ ಪ್ರಿಯ ದೇವಜನವೇ, ಯೋನನನ್ನ ದೇವರು ಕೇಳಿದರು, ಯೋನ ನೀನು ಹೋಗಿ ನಿನವೇ ಪಟ್ಟಣಕ್ಕೆ ಹೋಗಿ ಸುವಾರ್ತೆಯನ್ನು ಸಾರಬೇಕು ಅಂದಾಗ ಯೋನನ್ ಹೇಳ್ತಾನೆ, ದೇವರೇ, ಅವನು ಹೇಳಲ್ಲ, ಯೋನನು ಹೋಗ್ಬಿಡ್ತಾನೆ, ತಪ್ಪು ದಾರಿಯನ್ನು ಹಿಡಿದು ಬಿಟ್ಟು ಅವಿಧೇಯತೆಯನ್ನು ತೋರಿಸ್ತಾರೆ. ನೋಡಿ, ಮೋಶೆಯು ಕೂಡ ನನ್ನ ಕೈಯಲ್ಲಿ ಆಗಲ್ಲಪ್ಪ ಅಂತಾನೆ, ಆದರೆ ದೇವರು ಬಿಡಲಿಲ್ಲ. ನೋ ನೋ ಯೋನನು ಕೂಡ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ಬೇರೆ ಕಡೆ ಹೋಗ್ತಾನೆ, ದೇವರವನ್ನು ಬಿಡಲಿಲ್ಲ. ಇಲ್ಲಿ ಯೆಶಾಯನು ನಾನಿದ್ದೇನೇ, ನನ್ನನ್ನು ಕಳುಹಿಸು ಎಂದು ಹೇಳಿದನು. ಈ ಮೂರು ಜನರಲ್ಲಿ ಇವತ್ತು ನೀವು ಯಾರಾಗಿದ್ದೀರಾ? ಮೋಶೆಯಂತೆ, ಯೋನನಂತೆ, ಯೆಶಾಯನಂತೆ. ಇನ್ನು ಕೆಲವು ಉದಾಹರಣೆಗಳಿದಾವೆ, ನಮಗೆ ಬೇಕಾಗಿಲ್ಲ, ಸಮಯ ಆಗುತ್ತೆ. ಈ ಮೂರು ವ್ಯಕ್ತಿಗಳಲ್ಲಿ ನಿಮ್ಮ ಬಳಿಯಲ್ಲಿ ದೇವರು ನನಗಾಗಿ ಯಾರು ಹೋಗುತ್ತೀರಾ ಎಂದು ಕೇಳುವಾಗ ಈ ಮೂವರಲ್ಲಿ ನೀವು ಯಾರಂತಿರ್ತೀರಾ? ಮೋಶೆಯಂತೆ, ಆ ದೇವರೇ ಇಲ್ಲಪ್ಪ, ನನ್ನ ಕೈಯಲ್ಲಾಗಲ್ಲ, ನನಗೆ ಆ ಟೆನ್ಷನ್ನು ಈ ಟೆನ್ಷನ್ನು, ನನಗೆ ಮಾತಾಡೋಕ್ಕೆ ಬರಲ್ಲ, ನನ್ನ ಹತ್ರ ದುಡ್ಡಿಲ್ಲ, ವಿದ್ಯಾಭ್ಯಾಸ ಇಲ್ಲ, ದೇವರದೆಲ್ಲ ಕೇಳಿದ್ನ? ಏನೂ ಕೇಳಿಲ್ಲ. ನೀನು ಅದೆಲ್ಲ ಕೇಳಬೇಡ, ನಾನು ನಿನ್ನ ಹತ್ರ ಕೇಳಿದೆ ಅಂದರೆ ನನಗೆ ಗೊತ್ತಿಲ್ವ ನಿನ್ನ ಬುದ್ಧಿ ಏನು, ನಿನ್ನ ವಿದ್ಯಾಭ್ಯಾಸ ಏನು ಅಂತ. ದೇವರು ನಿಮ್ಮ ಬಳಿಯಲ್ಲಿ ಬಂದು ಮಾತಾಡಿದ್ರೆ ಎಸ್ ಅಷ್ಟೇ ಹೇಳಬೇಕು, ಕಾರಣಗಳು ಕೊಡಬಾರದು. ಒಂದು ಮೋಶೆ ನಾವು ನೋಡುವಾಗ ಮೋಶೆಯು ಆ ದೇವರ ಬಳಿಗೆ ದೇವರ ಸೇವೆ ಮಾಡುವುದಕ್ಕೆ ಎಕ್ಸ್ಕ್ಯೂಸನ್ನು ಕೊಟ್ಟ. ಯೋನನು ಏನೂ ಮಾತಾಡಿಲ್ಲ. ಕೆಲವರು ನೋಡಿ, ಕೆಲವರು ದೇವರ ಹತ್ರ ಹೇಳ್ಬಿಡ್ತಾರೆ, ದೇವರೇ ನನ್ನ ಕೈಯಲ್ಲಿ ಆಗಲ್ಲಪ್ಪ, ನನ್ನ ಬಿಟ್ಬಿಡು ದೇವರೇ, ನನಗಿದು ಸಾಧ್ಯ ಆಗಲ್ಲ ಅಂತ. ಇನ್ನು ಕೆಲವರು ಹಾಂ ಸರಿ ಅಂದ್ಬಿಟ್ಟು ಆಮೇಲೆ ಬೀಸೋದೊಣ್ಣೆಗೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಕಾಲ ಆಯುಸಲ್ವಾ, ಬಿಡು ಇವಾಗ ಹ್ಞೂ ಅಂದ್ಬಿಡೋಣ, ಆಮೇಲೆ ಬೇಕಾದ್ರೆ ನೋಡೋಣ. ಕೆಲವರು ಹ್ಞೂ ಕೊಡ್ತೀನಿ, ಹಾಂ ಮಾಡ್ತೀನಿ, ಹಾಂ ಬರ್ತೀನಿ ಅಂತಾರೆ. ಆಮೇಲೆ ಏನು ಮಾಡ್ತಾರೆ, ಟೈಮ್ ಬಂದಾಗ ಫೋನ್ ಎತ್ತಲ್ಲ, ಊರು ಬಿಟ್ಟು ಹೊರ್ಟೋಗ್ಬಿಡ್ತಾರೆ, ಆಮೇಲೆ ಏನೋ ಮಾಡಿಬಿಡ್ತಾರೆ. ಅಂದರೆ ತಪ್ಪಿಸ್ಕೊಳ್ಳೋಕ್ಕೆ ಕಾರಣ. ನನ್ನ ಪ್ರಿಯ ದೇವಜನವೇ, ಖಂಡಿತ ಈ ರೀತಿಯಾಗಿ ಮಾಡುವಂಥವರು ಇದ್ದಾರೆ. ಸೊ ಈ ರೀತಿ ಯೋನನು ಎರಡನೇ ರೀತಿಯಾಗಿ, ಆದರೆ ಏನೋ ಎರಡನೇ ರೀತಿಯಾಗಿ ಹೇಳಿದ ಮಾತಿಗೆ ದೇವರಿಗೆ ವಿ ಅವಿಧೇಯತೆಯನ್ನು ತೋರಿಸ್ದ. ಆದರೆ ಯೆಶಾಯನು ಮಾತ್ರ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಅಂದನು. ಮೋಶೆ ಅಂತಿದ್ದೀರಾ, ಯೋನನಂತಿದ್ದೀರಾ, ಇಲ್ಲವೇ ಯೆಶಾಯನಂತಿದ್ದೀರಾ ಎಂದು ತೀರ್ಮಾನ ಮಾಡಿಕೊಳ್ಳ್ರಿ. ನನ್ನ ಪ್ರಿಯ ದೇವಜನರೇ, ಆರನೇ ಅಧ್ಯಾಯ ಎಂಟನೇ ವಚನದಲ್ಲಿ, ಆಗ ಯಾವನನ್ನು ಕಳುಹಿಸನಿ, ಯಾವನು ನನಗೋಸ್ಕರ ಹೋಗುವನು ಎಂಬ ಕರ್ತನ ನುಡಿಯನ್ನು ಕೇಳಿ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಅಂದೇನು ಅಂತ ಆ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಈ ದಿನ ನಾವು ಕೂಡ ಹೇಳೋಣವ, ಅಪ್ಪ ನನಗಾಗಲ್ಲ, ನನಗೆ ವಿದ್ಯಾಭ್ಯಾಸ ಇಲ್ಲ, ಶಕ್ತಿ ಇಲ್ಲ, ನನ್ನ ಮನೆಯಲ್ಲಿ ಬಿಡಲ್ಲ, ನಾನು ಹಾಗೆ ಹೀಗೆ ಅಂತ ಹೇಳ್ತೀರಾ? ಇಲ್ಲವೇ ಒಪ್ಪಿಕೊಂಡು ಯೋನನಂತೆ ಆ ಕಡೆ ಈ ಕಡೆ ಹೋಗ್ಬಿಡ್ತೀರಾ? ಇಲ್ಲವೇ ಇಲ್ಲವೇ ಯೆಶಾಯನಂತೆ ನಾನಿದ್ದೇನೆ ದೇವರೇ, ನನ್ನನ್ನು ಕಳುಹಿಸು ಅನ್ನುತ್ತೀರಾ? ಯಾರ ರೀತಿಯಾಗಿದ್ದೀರಾ? ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ನಿನ್ನ ಪವಿತ್ರವಾದ ಕರಕ್ಕೆ ಸ್ತೋತ್ರ. ಕಷ್ಟ, ಕಣ್ಣೀರು, ಅವಶ್ಯಕತೆಗಳಿರುವಾಗ ಯಾರಾದರೂ ನಮಗೋಸ್ಕರ ಬಂದರೆ, ಯಾರಾದರೂ ನಮಗೋಸ್ಕರ ಹೋದರೆ ನಮಗೆ ತುಂಬ ಸಂತೋಷ ಅಪ್ಪ. ಆದರೆ ನಮ್ಮ ಅವಶ್ಯಕತೆಗೆ, ನಮ್ಮ ಅಪೇಕತೆ, ನಮ್ಮ ಕಾರ್ಯಗಳಿಗೆ ಯಾರೂ ಸಿಕ್ಕದೇ ಇದ್ದಾಗ ಬಹಳ ನೊಂದುಕೊಳ್ಳುತ್ತೇವೆ. ನನಗಂತ ಎಷ್ಟೋ ನೆಂಟರಿದ್ದಾರೆ, ಸ್ನೇಹಿತರಿದ್ದಾರೆ, ಬಂಧುಗಳಿದ್ದಾರೆ, ಯಾರೂ ನನ್ನ ಕಷ್ಟಕ್ಕಾಗಲಿಲ್ವಲ್ಲ, ಎಂದು ನೊಂದುಕೊಳ್ಳುವಂತ ನಾವಿದ್ದೇವೆ. ಹೀಗಿರುವಾಗ ನಿಮ್ಮ ಸೇವೆಗಾಗಿ, ನಿಮ್ಮ ಕೆಲಸ ಕಾರ್ಯಗಳಿಗಾಗಿ ನೀವು ಯಾರಿದ್ದಾರೆ ಎಂದು ನೀವು ಕೋರುವಾಗ ಅಪಾಕರ್ತನೆ, ನಾವು ಇದನ್ನು ಹೋಲಿಕೆ ಮಾಡಿ ನೋಡಿದೆವು. ಮೋಶೆಯ ಬಳಿಯಲ್ಲಿ ಕೇಳುವಾಗ ಮೋಶೆ ಕಾರಣ ಕೊಟ್ಟ, ನಾನು ತೊದಲು ನುಡಿಯವನು, ನಾನು ಬೇಡ, ಬೇರೆ ಯಾರನ್ನಾದರೂ ಕಳುಹಿಸು ಎಂದು ಕೇಳಿದನು. ಆದರೂ ನೀನು ಅವನನ್ನು ಕೊನೆಯಲ್ಲಿ ಉಪಯೋಗಿಸಿದ್ದಿ ಸ್ವಾಮಿ. ಎರಡನೆಯದು ಯೋನನು ಕೂಡ ಕರ್ತನೆ ದೇವರೇ ಅಪ್ಪ ಒಪ್ಪಿಕೊಂಡು ಆನಂತರ ಅವಿಧೇಯನಾಗಿ ಹೇಳಿದ್ದು ನಿನವೆಗೆ ಹೋಗಿದ್ದು ತಾರ್ಷಿಷಿಗಪ್ಪ, ಅವನು ಬೇರೆ ಕಡೆಗೆ ಹೋದ. ಆದರೆ ಯೆಶಾಯನು ನಾನಿದ್ದೇನೆ ಎಂದು ಹೇಳಿದನಪ್ಪ. ಇದರಲ್ಲಿ ಯಾವ ಸಹೋದರಿ ಯಾವ ಸಹೋದರನು ಅವರಪ್ಪ ಅವರ ಹಣವನ್ನು ನೀವು ಕೇಳ್ತಾ ಇಲ್ಲ ಅಪ್ಪ, ಅವರಲ್ಲಿರುವಂಥ ಆಸ್ತೇಶ್ವರಿಗಳನ್ನು ಕೇಳ್ತಾ ಇಲ್ಲ, ಅವರ ಹಿನ್ನೆಲೆಯನ್ನು ನೀವು ಕೇಳ್ತಾ ಇಲ್ಲ, ಅವರ ವಿದ್ಯಾಭ್ಯಾಸವನ್ನು ನೀವು ಕೇಳ್ತಾ ಇಲ್ಲ. ನೀವು ಕೇಳ್ತಾ ಇರೋದು, ಮಗಳೇ ಮಗನೇ ನನಗೋಸ್ಕರ ಯಾರು ಹೋಗ್ತೀರಾ ಎಂದು ಕೇಳುವಾಗ, ದೇವರೇ ನೀನು ಕರೆಯುವುದರಿಂದ ನಾವು ಹಿಂದೆ ಮುಂದೆ ನೋಡದೆ ನಿನ್ನ ಚಿತ್ತಕ್ಕೆ ಒಳಪಡುವಂತೆ ಸಹಾಯ ಮಾಡೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ದಿನ ಈ ಪ್ರಾರ್ಥನೆಯನ್ನು ಆಲಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಯಾರೆಲ್ಲ ಈ ಪ್ರಾರ್ಥನೆಯಲ್ಲಿ ಪಾಲು ಹೊಂದಿ ಅಪ್ಪ ಯೆಶಾಯನಂತೆ ತೀರ್ಮಾನ ಮಾಡಿದ್ದಾರೋ ಅವರೆಲ್ಲರಿಗಾಗಿ ಸ್ತೋತ್ರ. ಒಂದು ವೇಳೆ ಕಾರಣಾಂತರಗಳಿಂದ, ನಂಬಿಕೆಯ ದೃಢತೆ ಇಲ್ಲದೆ ಇರುವುದರಿಂದ, ಶಾರೀರಿಕ ಬಲಹೀನತೆಗಳಿಂದ, ಕುಟುಂಬದ ಹಿನ್ನೆಲೆಗಳಿಂದ ಮೋಶೆ ಅಂತಾಗಲಿ ಯೋನನಂತಾಗಲಿ ಇದ್ದರೂ ಕೂಡ ನೀವು ದಯಮಾಡಿ ಅವರನ್ನು ಉಪಯೋಗಿಸ್ರಿ. ಅವಿಧೇಯತೆ ತೋರಿಸಿದ್ರು, ಕಾರಣ ಹೇಳಿದರು, ಅವರನ್ನು ಬಿಡದ ದೇವರು ಇವರನ್ನೂ ಕೂಡ ಬಿಡದ ಹಾಗೆ ಉಪಯೋಗಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನೀನು ಖಂಡಿತ ಅದ್ಭುತಗಳನ್ನು ಆಶ್ಚರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾದ ದೇವರು. ಈ ನಮ್ಮ ಮೊರೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿ ಕೊಡುತ್ತೀರೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತರೇ ನಿನಗೆ ಸ್ತೋತ್ರ. ಪ್ರತಿಯೊಬ್ಬರಿಗೂ ಆರೋಗ್ಯ, ಸಮಾಧಾನ, ಕೃಪೆಗಳಿಂದ ತುಂಬಿಸಿ ಇವರನ್ನು ಕನಿಕರಿಸಿ ಎಲ್ಲ ಕಷ್ಟಗಳಿಂದ ಪಾರು ಮಾಡಬೇಕೆಂದು ನಮ್ಮ ಕರ್ತನು ರಕ್ಷಕನು ಒಡೆಯನು ಕ್ರಿಸ್ತನಾದ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಾಲೋಮ್. ವಾಕ್ಯದಂತೆ ದೇವರು ನಿಮ್ಮನ್ನು ಅನುಗ್ರಹಿಸಲಿ. Praise the Lord Jesus.